Chincholi ತಾಲೂಕಿನ ಪೋಲಕ್ಪಳ್ಳಿ ಗ್ರಾಮದ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಭೇಟಿ ನೀಡಿದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪೋಲಕ್ಪಳ್ಳಿ ಗ್ರಾಮದ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಭೇಟಿ ನೀಡಿ ಸಾಲುಮರದ ತಿಮ್ಮಕ್ಕ ಉದ್ಯಾನವನವನ್ನು ವೀಕ್ಷಿಸಿ, ಉದ್ಯಾನವನದ ಕಾಮಗಾರಿ ಪ್ರಗತಿ ವೀಕ್ಷಿಸಿ, ಉದ್ಯಾನವನದ ಅಭಿವೃದ್ಧಿ ವಿಷಯಗಳ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು.
ಡಿಸೈನ್ ಎಲ್ಲ ಯಾರು ಮಾಡಿದ್ದು?
ನಾವೇ ಮಾಡಿದ್ವಿ ಸರ್. ಸರ್, ನಾವು ಪ್ಲಾನ್ ನಮ್ಮ ಸ್ಟಾಫ್ ಇದೆ ಸರ್, ಪರ್ಮನೆಂಟ್ ಸ್ಟಾಫ್ ಇದೆ ಸರ್. ನಾವು
ಕ್ಯಾಕ್ಟಸ್ ಅಂದ್ರೆ
ಕಳ್ಳಿ ಜಾತಿ ಇದೆ. ಇದು ಸ್ಟಾರ್ಟಿಂಗ್ ಸರ್, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ಲಾನ್. ಇದೊಂದು ಆಕ್ಸಿಜನ್ ಗಾರ್ಡನ್ ಅಂತ ನೇಮ್ ಇತ್ತು ಸರ್.
ಆ ಕಡೆ ಒಂದು ಆಕ್ಸಿಜನ್ ಆಕ್ಸಿಜನ್ ಕಾಣ
ಅಲ್ಲೊಂದಿದೆ ಸರ್. ಅಲ್ಲಿ ಅಂದ್ರೆ ನಮ್ಗೆ ನ್ಯಾಚುರಲ್ ಗಿಡಗಳು ಮಣ್ಣು ಎಲ್ಲೆಲ್ಲಿದೆ, ಚೆನ್ನಾಗಿ ಗಿಡ ಬಂದಿದೆ, ಅಲ್ಲೆಲ್ಲ ಆಕ್ಸಿಜನ್ ಗಾರ್ಡನ್ ಅಂತ ನೇಮ್ ಇಟ್ಟು ಒಳಗಡೆ ಎಲ್ಲ ಮಕ್ಕಳು ಕುಂದ್ರಾಕ, ಊಟ ಮಾಡೋದಕ್ಕೆಲ್ಲ ಆ ಥರದ್ದೆಲ್ಲ ವ್ಯವಸ್ಥೆ ಮಾಡಿ.
ಆಕ್ಸಿಜನ್. ಹ್ಮ್ ಊಟ ನಿಮ್ ಕಡೆಯಿಂದ ಕೊಡ್ತೀರಿ? ಪಾಂಚ್ ರೂಪಾಯಿ,
ಟೂರ್ಗಿರ್ ಬಂದ್ಬಿಟ್ರೆ
ಐದು ರೂಪಾಯಿದಾಗ.
ಏಟ್ ಪೋಲ್ಸ್ ಏನ್ ಕಾಣ್ ಏಯ್ಟಿ ಫೈವ್
ಸರ್, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಂಬತ್ತೈದು ಲಕ್ಷ ಐವತ್ತು ಸಾವಿರ ರೀ.
ಎಂಬತ್ತೈದು.
Nineteen twenty.
Twenty twenty ಒನ್ನಲ್ಲಿ ಇಪ್ಪತ್ತೆರಡು ಲಕ್ಷ ಐವತ್ತು ಸಾವಿರ. ಅದು ಆದಮೇಲೆ ಸರ್ ಅವರು ಮತ್ತು ಮಿನಿಸ್ಟರ್ ಸರ್ ಬಂದು ಅವಾಗ ಇನಾಗ್ರೇಷನ್ ಮಾಡಿದಾರೆ.
ಇಪ್ಪತ್ತೆರಡು ಲಕ್ಷ.
Umesh Katti sir ಬಂದಾಗ
ಹಾಂ, ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇನಾಗ್ರೇಷನ್ ಆಯ್ತು ಅವಾಗ.
ಇಪ್ಪತ್ತೆರಡು.
ಹಾಂ, ಅದು ಆದಮೇಲೆ ಮತ್ತೆ ಫರ್ದರ್ ಮತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹದಿಮೂರು ಲಕ್ಷ ರೀ.
ಇಪ್ಪತ್ತೊಂದು.
Total around two hundred crore spend ಆಗಿದೆ. Two hundred
ಅಷ್ಟಾಗಿದೆ sir. One thirty four thirty six ಆಗಿದೆ sir.
One thirty six crore.
Six, ಹಾಂ, ಒಂದು ಕೋಟಿ ಮೂವತ್ತಾರು lakh ಆಗಿದೆ ಸರ್.
One one crore thirty six lakhs.
ಇವಾಗ Fifty plus ಐವತ್ತು D M F
Two lakhs, two crore ಮ್ಯಾಲ ಆಗ್ತದೆ sir.
ಹ್ಞೂ two crores two crores
near ಅದೇ sir, two crore
ಈಗಿಂದೆಲ್ಲ
two crores two hundred two crores two hundred lakhs two crores.
ಈಗಿಂದೆಲ್ಲ two hundred lakhs Above ಆಗ್ತದೆ ಸರ್ ಇನ್ನು.
ಹ್ಞೂ
two hundred lakhs ಆಗುತ್ತೆ.
From two hundred nineteen.
ಆಗಿದೆ.
ಇದೆ ಸರ್, ಒಂದು ಹನ್ನೆರಡು ಸೀಟರ್ದು, ಒಂದು ಆರು ಸೀಟರ್, ಮತ್ತೆ ಎರಡು ಪೆಡಲ್ ಬೋಟ್ಸ್ ಇದೆ.
ಹ್ಞೂ ಅವ್ರ ಟ್ರೈನಿಂಗ್ ಆಗಿದೆ ಅಲ್ಲ, ಯಾರು ನಡೆಸ್ತಾರ ಅವರಲ್ಲಿ?
ಎಲ್ಲರಿಗೂ ಟ್ರೈನಿಂಗ್ ಆಗಿದೆ ಸರ್.
ಗೋವಾಲಿಂದ ಆಗಿದೆ ಸರ್.
ಎಲ್ಲರಿಗೂ ಟ್ರೈನಿಂಗ್ ಆಗಿದೆ ಸರ್. ಮತ್ತೆ ಅವ್ರಿಗೆ ಲೈಸೆನ್ಸ್ ಇಶ್ಯೂ ಆಗಿದೆ ಸರ್.
ಬಂದು ಇಲ್ಲೇ ಮಾಡೋದು.
ಅದು ಯಾವಾಗ ಇದಾಗುತ್ತೆ, ಸ್ಟಾರ್ಟ್ ಯಾವಾಗ ಆಗುತ್ತೆ? ಇನ್ನೂ ಮಾಡಿಲ್ಲ, ಅಫಿಷಿಯಲಿ ಮಾಡಿಲ್ಲ.
ಇದೆ ಸರ್, ಇದು ಅದು ಎರಡು ಮಾಡಿಲ್ಲ ಸರ್.
ಎಲ್ಲ ಒಂದೇ ಟೈಮೇ ಮಾಡೋಣ.
ಎರಡು ಒಂದೇ ಟೈಮ್ ಇಟ್ಕೊಂಡು ಮಾಡ್ಬೋದು ಸರ್.
ಮಿನಿಸ್ಟರ್ ಸಾಹೇಬ್ ಹೇಳಿದಿರಲ್ಲ.
ಹಾ, ಗೊತ್ತಿದೆ ಸರ್. ಅವರು ಲಾಸ್ಟ್ ಟೈಮ್ ಎಲ್ಲ ಬಂದು
ಹೌದು.
ಬೋಟಿಂಗ್ ಎಲ್ಲ ಮಾಡಿದ್ರು ಸರ್ ಅವ್ರು ಅವಾಗ.
ಹಾ.
ಯಾಕೆ ಮಿನಿಸ್ಟರು ನಮ್ಮ.
ಈ ಸಂದರ್ಭದಲ್ಲಿ ವಲಯ ಅರಣ್ಯ ಅಧಿಕಾರಿಗಳಾದ ಜಗನ್ನಾಥ್ ಕೊರಳಿ, ಬಿಜೆಪಿ ಮುಖಂಡರಾದ ಗೋಪಾಲರಾವ್ ಕಟ್ಟಿಮನಿ, ಕೆಎಂ ಬಾರಿ, ಶ್ರೀಮಂತ್ ಕಟ್ಟಿಮನಿ, ಭೀಮಶೆಟ್ಟಿ ಮುರುಡ್, ಗಿರಿರಾಜ್ ನಾಟಿಕರ್, ಅಮರ್ ಲೋಡ್ನೂರ್, ಅಶೋಕ್ ಚೌಹಾಣ್, ರಾಜು ಪವಾರ್, ಲೋಕೇಶ್ ಶೆಳಗಿ, ವೀರೇಶ್ ಎಂಪಳ್ಳಿ, ಶ್ರೀನಿವಾಸ್ ಗುತ್ತೇದಾರ್ ಸೇರಿದಂತೆ ಅನೇಕರು ಇದ್ದರು. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.